ಮಕ್ಕಳೇ, ಈ ಕ್ಲಾಸಲ್ಲಿ ನಾವು ಮುಖಬೆಲೆ ಸ್ಥಾನ ಬೆಲೆಗಿರುವಂತಹ ವ್ಯತ್ಯಾಸಗಳನ್ನು ತಿಳಿಯೋಣ. ಮುಖಬೆಲೆ ಸ್ಥಾನ ಬೆಲೆಗೆ ಸಣ್ಣ ವ್ಯತ್ಯಾಸ ಏನಂತಂದ್ರೆ, ಮುಖ ಹೀಗೆ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಗೊತ್ತಿದೆ, ಆದರೆ ಅರ್ಥ ಮಾಡ್ಕೊಳ್ಳುವಾಗ ಸ್ವಲ್ಪ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋದು. ಮುಖ ನೋಡುವಾಗ ಏನೆಲ್ಲ ಕಾಣುತ್ತೆ ಹಾಗೆ ಇದನ್ನು ನೋಡಿದ ತಕ್ಷಣ ಇದರ ಮುಖ ಬೆಲೆ ಕಂಡುಹಿಡಿರಿ ಅಂತ ಅಂಡರ್ಲೈನ್ ಮಾಡಿದರೆ ಇದರ ಮುಖ ಬೆಲೆ ಎಷ್ಟು ನೋಡುವಾಗ ಏನು ಅಂತ ಕಾಣ್ತಾ ಇದೆ, 2 ಅಂತ ಕಾಣ್ತಾ ಇದೆ. ಅದೇ ಮುಖಬೆಲೆ, ಅದೇ ಫೇಸ್ ವ್ಯಾಲ್ಯೂ. ಅರ್ಥ ಆಯ್ತಲ್ವಾ? ನೋಡುವಾಗ ಈ ನಂಬರ್ನ ನೋಡುವಾಗ ಫೇಸ್ ವ್ಯಾಲ್ಯೂ ಎಷ್ಟು ಅಂತ ಕೇಳಿದಾಗ ಇದನ್ನು ಅಂಡರ್ಲೈನ್ ಮಾಡಿದರೆ ಅದರದ್ದು ಫೇಸ್ ವ್ಯಾಲ್ಯೂ ಎಷ್ಟು, 2. ಈಗ ಇದನ್ನೇ ನಾನು ಅಂಡರ್ಲೈನ್ ಮಾಡಿದರೆ ಅದರದ್ದು ಫೇಸ್ ವ್ಯಾಲ್ಯೂ ಎಷ್ಟಾಗುತ್ತೆ, 3 ಅಂತ ಬರಿತೀರಾ. ಈಗ 0, 5, 6, 7 ಇಷ್ಟು ದೊಡ್ಡ ನಂಬರ್ ಕೊಟ್ಬಿಟ್ಟು ಈಗ 6 ಅನ್ನ ಫೇಸ್ ವ್ಯಾಲ್ಯೂ ಕಂಡುಹಿಡೀರಿ ಅಂತ ಹೇಳಿದ್ರೆ ನೀವೇನು ಬರೀತೀರಾ? ಜಸ್ಟ್ ನೋಡಿದಾಗ ನಿಮ್ಗೆ ಏನು ಕಾಣ್ತದೆ ಫೇಸ್, ಇದನ್ನು ನೋಡಿದಾಗ ಈ ಫೇಸನ್ನು ನೋಡಿದಾಗ ನಿಮ್ಗೆ ಏನು ಸಿಗುತ್ತೆ, ಅದು ಫೇಸ್ ವ್ಯಾಲ್ಯೂ. ಅರ್ಥ ಆಯ್ತಲ್ವಾ? ನೀವು ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ಹೇಳ್ತಾ ಇದ್ದೀನಿ. ಆಗ ನಿಮಗೆ ಫೇಸ್ ವ್ಯಾಲ್ಯೂ ಗೊತ್ತಾಯ್ತು. ಈಗ ಪ್ಲೇಸ್ ವ್ಯಾಲ್ಯೂ ಎರಡರದ್ದು ಎಷ್ಟು ಅಂತ ಕೇಳಿದ ತಕ್ಷಣ ಪ್ಲೇಸ್ ವ್ಯಾಲ್ಯೂ ಎರಡರ ಮುಂದೆ ಎಷ್ಟು ಅಂಕಿ ಡಿಜಿಟ್ ಇದೆ, ನಂಬರ್ ಇದೆ, ಒಂದು ಡಿಜಿಟ್ ಇದೆ, 5 ಅಂತೇಳಿ ಒಂದು ಡಿಜಿಟ್. ಆಗ ನಾವು ಎರಡರ ಮುಂದೆ 1 0 ಹಾಕೋದು, ಇದು ಪ್ಲೇಸ್ ವ್ಯಾಲ್ಯೂ. ಆಗ 20 ಇದರದ್ದು ಪ್ಲೇಸ್ ವ್ಯಾಲ್ಯೂ. ಮೂರದ್ದು ಪ್ಲೇಸ್ ವ್ಯಾಲ್ಯೂ ಅಂತ ಕೇಳಿದ್ರೆ ಏನು ಬರೀತೀರಾ? ಮೂರರ ಮುಂದೆ ಎಷ್ಟು ಡಿಜಿಟ್ ಇದೆ, 2 ಮತ್ತು 5, 2 ಡಿಜಿಟ್ ಇದೆ, ಆಗ 2 0 ಹಾಕ್ತೀರಾ. 300 ಇದರದ್ದು ಪ್ಲೇಸ್ ವ್ಯಾಲ್ಯೂ ಅಥವಾ ಸ್ಥಾನ ಬೆಲೆ. 6 ಅಂತ 6ರ ಸ್ಥಾನ ಬೆಲೆ ಕಂಡುಹಿಡೀರಿ ಅಂತ ಹೇಳಿದಾಗ 6ರ ಮುಂದೆ ಎಷ್ಟು ಅಂಕಿ ಇದೆ, 1, 2, 3, 4, 5. ಆಗ 1, 2, 3, 4, 5 ಎಷ್ಟಾಗುತ್ತೆ, 6 ಲಕ್ಷ ಆಗುತ್ತೆ. ಅರ್ಥ ಆಯ್ತಲ್ಲ? ಗೊತ್ತಾಯ್ತಲ್ಲ ಏನು ಅಂತ? ಫೇಸ್ ವ್ಯಾಲ್ಯೂ ಅಂತ ಹೇಳಿದ್ರೆ ನೋಡಿದಾಗ ಏನು ಕಾಣ್ತದೋ ಅದನ್ನು ಬರೆಯೋದು. ಪ್ಲೇಸ್ ವ್ಯಾಲ್ಯೂ ಅಂತ ಹೇಳಿದ್ರೆ ಎರಡರ ಮುಂದೆ ಪ್ಲೇಸ್ ಎರಡರದ್ದು ಕೇಳಿದ್ರೆ ಎರಡರ ಮುಂದೆ ಎಷ್ಟು ಅಂಕಿ ಇದೆ, ಎಷ್ಟು ಡಿಜಿಟ್ ಇದೆ ನೋಡೋದು. ಒಂದು ಡಿಜಿಟ್ ಇದೆ, ಆಗ 1 0, ಆಗ 20 ಆಯಿತು. ಈಗ 3 ಅಂತ ಹೇಳಿದ್ರೆ 3ರ ಮುಂದೆ ಎಷ್ಟು ಡಿಜಿಟ್, ಎಷ್ಟು ಅಂಕಿಗಳಿದೆ, 2 ಮತ್ತು 5, 2 ಡಿಜಿಟ್ ಇದೆ. ಆಗ ಏನಂತ ಬರೀತೀರಿ? ಇದನ್ನು ಕೇಳಿದ್ರೆ 3ನ್ನು ಕೇಳಿದಾಗ 300 ಅಂತ ಬರೀತೀರ. 0ನ ಕೇಳಿದ್ರೆ ಫೇಸ್ ವ್ಯಾಲ್ಯೂ 0ನೇ, ಅದ್ರದ್ದು ಸ್ಥಾನ ಬೆಲೆ ಬರ್ತೀಗ ಅದೇ ಆಗುತ್ತೆ. ಯಾಕಂದ್ರೆ 0, ಅದ್ರ ಮುಂದೆ ಎಷ್ಟು 0 ಹಾಕಿದ್ರು ಅದಕ್ಕೆ ಅಷ್ಟೇ ಬೆಲೆ ಅಲ್ವಾ? ಅದು ಗೊತ್ತಿದೆ, ಆಲ್ರೆಡಿ ನೀವು ಕಲ್ತಿರ್ತೀರಾ ಅಂತ ತಿಳ್ಕೊಳ್ತೀನಿ. ಪ್ಲೇಸ್ ವ್ಯಾಲ್ಯೂ ಫೇಸ್ ವ್ಯಾಲ್ಯೂಗಿರೋ ವ್ಯತ್ಯಾಸ. ಈಗ ಈ ಇದರಲ್ಲಿ 5ರ ಮುಖಬೆಲೆ ಮತ್ತು ಸ್ಥಾನ ಬೆಲೆ, ಫೇಸ್ ವ್ಯಾಲ್ಯೂ ಪ್ಲೇಸ್ ವ್ಯಾಲ್ಯೂ ಬರೀರಿ. 4ರ ಪ್ಲೇಸ್ ವ್ಯಾಲ್ಯೂ ಫೇಸ್ ವ್ಯಾಲ್ಯೂ ಬರೀರಿ. 9ರ ಫೇಸ್ ವ್ಯಾಲ್ಯೂ ಪ್ಲೇಸ್ ವ್ಯಾಲ್ಯೂ ಬರೀರಿ. ಓಕೆ, ಪಾಸ್ ಮಾಡಿ ನೀವು ಮಾಡಿದ ಸರಿ ಇದೆಯಾ ಅಂತ ಈಗ ನೋಡ್ಕೊಳ್ಳಿ. ಫಸ್ಟ್ ನಾನು ಫೇಸ್ ವ್ಯಾಲ್ಯೂ ಬರಿತೀನಿ. ಫೇಸ್ ವ್ಯಾಲ್ಯೂ ಎಷ್ಟಾಗುತ್ತೆ ಇದ್ರದ್ದು ಫೇಸ್ ವ್ಯಾಲ್ಯೂ ಫುಲ್ ಸೆಂಟೆನ್ಸ್ ಬರಿಬೇಕು. ಫೇಸ್ ವ್ಯಾಲ್ಯೂ is 5 ಅಲ್ಲಿ, ಮುಖ ಬೆಲೆ 5. ಸ್ಥಾನ ಬೆಲೆ ಪ್ಲೇಸ್ ವ್ಯಾಲ್ಯೂ, ಪ್ಲೇಸ್ ವ್ಯಾಲ್ಯೂ ಎಷ್ಟು ಬರಿತೀರಾ? ಪ್ಲೇಸ್ ವ್ಯಾಲ್ಯೂ ಫುಲ್ ಸೆಂಟೆನ್ಸ್ ಬರಿಬೇಕು. 5 ಬರೆದು ಅದ್ರ ಮುಂದೆ ಎಷ್ಟು ಅಂಕೆಗಳನ್ನ 0 ಹಾಕಬೇಕು, 2 0 ಹಾಕಬೇಕು, 500 ಆಗುತ್ತೆ. ಅರ್ಥ ಆಯ್ತಲ್ವಾ? ಆಗ್ಲೇನು ನಾನು 4ಕ್ಕೆ ಹಾಕ್ಬಿಟ್ಟಿದ್ದೆ ಮಕ್ಕಳೇ, ಅದು ಮೂರನೇ ಪ್ಲೇಸಲ್ಲಿ ಇದೆ, ಅದಕ್ಕೋಸ್ಕರ ಚೇಂಜ್ ಮಾಡಿ 8 ಅಂತ ಹಾಕಿದ್ದೀನಿ. ನೀವು ಮಾಡಿದರೆ ಪಾಸ್ ಮಾಡಿ ಪುನಃ 8ಕ್ಕೆ ಮಾಡ್ಕೊಳ್ಳಿ, ಆಯ್ತಾ?
ಈಗ ಎಂಟರದು ಪ್ಲೇಸ್ ವ್ಯಾಲ್ಯೂ, ಫೇಸ್ ವ್ಯಾಲ್ಯೂ ಎಷ್ಟು ಬರ್ತದೆ? ಎಂಟರದು ಎಂಟೆ. ನೋಡಿದಾಗ ಏನು ಕಾಣುತ್ತೆ? 8. ಇದ್ರದ್ದು ಪ್ಲೇಸ್ ವ್ಯಾಲ್ಯೂ, ಸ್ಥಾನ ಬೆಲೆ ಎಷ್ಟು ಬರ್ತದೆ? ಸ್ಥಾನ ಬೆಲೆ ಬಂದು ಇದ್ರದ್ದು ಎಂಟರ ಮುಂದೆ ಎಷ್ಟು ಸೊನ್ನೆ ಹಾಕಬೇಕು? ಫುಲ್ ಸೆಂಟೆನ್ಸ್ ಬರ್ಕೊಳ್ಳಿ. 1, 2, 3. ಎಷ್ಟು ಸೊನ್ನೆ? 3 ಸೊನ್ನೆ. ಇದು ಅರ್ಥ ಆಗಿದ್ರೆ ನಿಮಗೆ 6th 7th standard ಎಲ್ಲ ಇದೆ. ಇದ್ರದ್ದು ಡಿಫ್ರೆನ್ಸ್ ಕೇಳ್ತಾರೆ, ಇದರ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂತ ಒಂದು ಕ್ವಶನ್ ಇದೆ. ನವೋದಯ ಎಕ್ಸಾಮ್ಸಲ್ಲೂ ಈ ಥರ ಕ್ವಶನ್ಸನ್ನು ಕೇಳ್ತಾರೆ. ಈಗ ಇದರ ಮುಖಬೆಲೆ ಎಷ್ಟಾಗುತ್ತೆ? ಮುಖಬೆಲೆ ಫೇಸ್ ವ್ಯಾಲ್ಯೂ ಎಷ್ಟು? 9. ಇದ್ರದ್ದು ಪ್ಲೇಸ್ ವ್ಯಾಲ್ಯೂ ಎಷ್ಟು? 9ರ ಮುಂದೆ ಎಷ್ಟು ಸೊನ್ನೆ ಹಾಕಬೇಕು? 1, 2, 3, 4, 4 ಸೊನ್ನೆಯನ್ನು ಹಾಕಬೇಕು. ಓಕೆ, ಇದೇ ಕ್ವಶನಲ್ಲಿ ಏನು ಕೇಳ್ತಾರೆ ಅಂದರೆ ಮುಖಬೆಲೆ ಮತ್ತು ಸ್ಥಾನ ಬೆಲೆಗಿರುವಂತಹ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ. ಇದು ಯಾವ ಎಕ್ಸಾಮ್ಸಲ್ಲಿ, ನವೋದಯ ಎಕ್ಸಾಮ್ಸಲ್ಲಿ ಕೇಳ್ತಾರೆ. ವ್ಯತ್ಯಾಸ ಅಥವಾ ಡಿಫ್ರೆನ್ಸ್ ಅಂತ ಕೇಳ್ತಾರೆ. ಡಿಫ್ರೆನ್ಸ್ ಅಂತ ಹೇಳಿದ್ರೆ ಸಬ್ಸ್ಟ್ರಾಕ್ಟ್ ಮಾಡಬೇಕು ಅಂತ ಗೊತ್ತಿರಬೇಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಹಾಗೆ ಕೇಳಿದ ತಕ್ಷಣ ನಾವು ಯಾವುದರಿಂದ ಯಾವುದನ್ನ ಮೈನಸ್ ಮಾಡ್ತೀವಿ? 500ರಿಂದ 5ನ್ನು ಮೈನಸ್ ಮಾಡ್ತೀವಿ. ಕೇಳಿದ್ರೆ ಕ್ವಶನಲ್ಲಿ 500 ಮೈನಸ್ 5. ಈ ಎಲ್ರಿಗೂ ಮೈನಸ್ ಮಾಡ್ಲಿಕ್ಕೆ ಗೊತ್ತು ಅಂತ ತಿಳ್ಕೊಳ್ತೀನಿ. ಈಗ 0ದಿಂದ 5 ಮೈನಸ್ ಮಾಡ್ಲಿಕ್ಕಾಗಲ್ಲ, ಏನು ಮಾಡ್ತೀರಾ? ಇಲ್ಲಿಂದ ತಗೊಳ್ತೀರಾ. ಆಗ ಇಲ್ಲಿ ಎಷ್ಟಾಗುತ್ತೆ? 4. ಮಕ್ಕಳೇ, ನೀವು ಹೀಗೆ ಮಾಡಿಯೇ ಮಾಡಿ, ಯಾಕೆಂತ ಹೇಳಿದ್ರೆ ನೀವು ಕಲಿತಾ ಇರೋರು. ಈಗ ಹೀಗೆ ಬರೆದು ಮಾಡಿ, ಆಮೇಲೆ ದೊಡ್ಡದಾಗ್ತಾ ಬರೆಯೋ ಅವಶ್ಯಕತೆ ಇಲ್ಲ. ಈಗ ಇಲ್ಲಿಗೆ ಏನಾಗುತ್ತೆ? ಇಲ್ಲಿಂದ 1 ತಗೊಂಡಿದ್ದೀರಾ, 10 ಆಯಿತು. ಇಲ್ಲಿಂದ ಇಲ್ಲಿಗೆ 1 ತಗೊಳ್ತೀರಿ, ಇಲ್ಲಿ ಆಗ ಎಷ್ಟಾಗುತ್ತೆ? 9 ಆಗುತ್ತೆ. 10ರಿಂದ 5ನ್ನು ಕಳೀರಿ. 10ರಿಂದ 5 ಕಳೆದ್ರೆ ಎಷ್ಟಾಗುತ್ತೆ? 5 ಆಗುತ್ತೆ. ಇಲ್ಲಿ 9 ಇದೆ, 9ನ್ನು ಹಾಗೆ ಬರೀರಿ, ಈ 4ನ್ನು ಹಾಗೆ ಬರೀರಿ. ಆನ್ಸರ್ ಎಷ್ಟಾಗುತ್ತೆ? ಇದ್ರದ್ದು ವ್ಯತ್ಯಾಸ ಕೇಳಿದ್ರೆ, ಡಿಫ್ರೆನ್ಸ್ ಕೇಳಿದ್ರೆ 495. ಅದೇ ಥರ ಇದ್ರದ್ದು ಡಿಫ್ರೆನ್ಸ್ ಕೇಳಿದ್ರೆ ಆಗ ಯಾವುದರಿಂದ ಯಾವುದನ್ನು ಮೈನಸ್ ಮಾಡಬೇಕು? 8000ದಿಂದ ಯಾವುದನ್ನು ಮೈನಸ್ ಮಾಡಬೇಕು? 8. ಮೈನಸ್ ಮಾಡೋದು ಹೇಗೆ? ಇಲ್ಲಿಲ್ಲ, ಆಗ ಇಲ್ಲಿಂದ ತಗೊಳ್ಳೋದು ನಾವು. ಆಗ ಇಲ್ಲಿ 7 ಆಗುತ್ತೆ, ಇಲ್ಲಿ ಎಷ್ಟಾಯಿತು? 10. ಪುನಃ ಇಲ್ಲಿಂದ ಇಲ್ಲಿಗೆ ತಗೊಳ್ತೀರಾ, ಇಲ್ಲಿ 10 ಆಗುತ್ತೆ, ಇಲ್ಲಿ ಎಷ್ಟಾಗುತ್ತೆ? 9 ಆಗುತ್ತೆ. ಇಲ್ಲಿಂದ ಇಲ್ಲಿಗೆ ತಗೊಳ್ತೀರಾ, 10 ಆಗುತ್ತೆ, ಇದು 9 ಆಗುತ್ತೆ. 10ರಿಂದ 2 ಹೋದರೆ, ಸಾರಿ, 10ರಿಂದ 8 ಹೋದರೆ 2, ಇಲ್ಲಿ 9, ಇದು 9, ಇಲ್ಲಿ 7. ಆಗ 7992, 7992 ಬರ್ತದೆ ಡಿಫ್ರೆನ್ಸ್ ಕೇಳಿದ್ರೆ ಕೇಳುವಂಥದ್ದು. ಇದು ನವೋದಯ ಎಕ್ಸಾಮ್ಸ್ನಲ್ಲಿ ಬರುವಂತಹ ಕ್ವಶನ್ಸ್ ಮಕ್ಕಳೇ. ಇದು difference between face value place value, ವ್ಯತ್ಯಾಸವನ್ನು ಕಂಡುಹಿಡಿಯಿರಿ, ಮುಖಬೆಲೆ ಮತ್ತು ಸ್ಥಾನ ಬೆಲೆಗಿರುವ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ. ಈಗ ಇದ್ರದ್ದು ವ್ಯತ್ಯಾಸ ಕಂಡುಹಿಡಿಯೋಣ. 9000ದಿಂದ ಯಾವುದನ್ನ ಮೈನಸ್ ಮಾಡಬೇಕು? 9ನ್ನು ಮೈನಸ್ ಮಾಡಬೇಕು. ಇಲ್ಲಿಂದ 0ದಿಂದ 9 ಮೈನಸ್ ಮಾಡ್ಲಿಕ್ಕಾಗಲ್ಲ, ಏನು ಮಾಡಬೇಕು? ಇಲ್ಲಿ ಬರಬೇಕು, ಇಲ್ಲೂ ಇಲ್ಲ, ಇಲ್ಲಿನೂ ಇಲ್ಲ, ಇಲ್ಲಿ. ಆಗ ಇಲ್ಲಿ ಏನಾಗುತ್ತೆ? ಇಲ್ಲಿ 8 ಆಗುತ್ತೆ. ಆಗ ಇಲ್ಲಿಗೆ ನಾನು 1 ತಗೊಂಡಾಗ ಇಲ್ಲಿ 10 ಆಯಿತು. ಇಲ್ಲಿಂದ ಇಲ್ಲಿಗೆ ಹೋದಾಗ ಇಲ್ಲಿ 9 ಆಯಿತು, ಇದು 10 ಆಯಿತು. ಇಲ್ಲಿಂದ ಇಲ್ಲಿಗೆ ತಗೊಳ್ತೀಯ, ಇಲ್ಲಿ 10 ಆಯಿತು, ಇಲ್ಲಿ 9 ಆಯಿತು. 10ರಿಂದ 9 ಹೋದರೆ, 10ರಿಂದ 9 ಹೋದರೆ 1, 9. ಇದನ್ನು ಹಾಗೆ ಬರ್ಕೊಳ್ಳಿ, ಇಲ್ಲಿ ಏನಿಲ್ಲ ಅಲ್ವಾ, ಹಾಗೆ ಬರ್ಕೊಳ್ಬೇಕು. 9 8. ಸೊ 8991, 8991 ಬರ್ತದೆ. ಇದಿಷ್ಟು ಇದರಲ್ಲಿ ಕೇಳುವಂತಹ ಕ್ವಶನ್ ಮಕ್ಕಳು. ಡಿಫ್ರೆನ್ಸ್ ಯಾವುದ್ರದ್ದು, ಮುಖ ಬೆಲೆ ಮತ್ತು ಸ್ಥಾನ ಬೆಲೆ ಅಂತ ಕೊಟ್ಬಿಟ್ಟು ಕೇಳುವಂತಹ ಕ್ವಶನ್ಸ್. ಇದನ್ನು ನೀವು ಈಸಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ತಿಳ್ಕೊಳ್ತೀನಿ. ಓಕೆನಾ?